ಈ ಶರ್ಟ್ ಹೆಸರು ನೀಲವನ್ ಜಂಪರ್ ಇನ್ ಪೀಟರ್ ಇಂಗ್ಲೆಂಡ್ ಅಂತ. ಇದ್ರ ಬೆಲೆ ಎರಡು ಲಕ್ಷ ಅರವತ್ತೊಂಬತ್ತು ರೂಪಾಯಿ.
ಈ ಕೈ ಎರಡು ಸಿ ಆರ್ ವರ್ತ್ ಸರ್. ಇದು ಏನಿಲ್ಲ ಅಂದ್ರೂ ಮೂರು ಸಾವಿರ ಪಾಯ್ಖಾನಿ ಕ್ಲೀನ್ ಮಾಡಿದೆ.
ಈ ನಾಯಿ ಹೆಸರು ಸತೀಶ್ ಕರಿ ಬಂಪ್ಸ್ ಅಂತ. ಇದನ್ನ ನಾನೇ ಕ್ರಾಸ್ ಮಾಡಿ ಬ್ರೀಡ್ ಮಾಡಿದ್ದು. ಇದ್ರ ಬೆಲೆ ಒಂದೂವರೆ ಕೋಟಿ.
ನಮಸ್ಕಾರ ವೀಕ್ಷಕರೇ, ಸಿನಿವಿಂಕ್ಸ್ ಎ ಐ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಜಿತ್ ಹನುಮಕ್ಕನ ಲವರ್. ಪ್ರತಿದಿನ ಲಕ್ಷಾಂತರ ರೂಪಾಯಿ ಶರ್ಟ್ ಹಾಕಿಕೊಳ್ಳುವ ಸತೀಶ್ ಕರಿ ಬಂಪ್ಸ್ ಹಡ್ಸ್ಕೋಬಾರ್.
ಈ ಶರ್ಟ್ ಕರಿ ಬಂಪ್ಸ್ ಅನ್ನೋ ನಾಯಿ ಕೂದ್ಲಿಂದ ಮಾಡಿದ್ದು. ಹಾಗಾಗಿ ಇದಕ್ಕೆ ಎಂಬತ್ ಸಾವಿರ ರೂಪಾಯಿ.
ಈ ಶರ್ಟ್ ಹೆಸರು ನೀಲವನ್ ಜಂಪರ್ ಇನ್ ಪೀಟರ್ ಇಂಗ್ಲೆಂಡ್ ಅಂತ. ಇದ್ರ ಬೆಲೆ ಎರಡು ಲಕ್ಷ ಅರವತ್ತೊಂಬತ್ತು ರೂಪಾಯಿ.
ಹೌದು, ಇವ ನಾಯಿ ಕೂದ್ಲದು, ಹಂದಿ ಕೂದ್ಲದು, ನೀಲ ಒನ್ವು ಮಲ್ಲ ಒನ್ವು ಜಂಪರ್ ಕದ್ದ ಅದರ್ಲೆ ಶರ್ಟ್ ಹೊಲಿಸಿ ಅದನ್ ಎರಡ್ ಲಕ್ಷ ಮೂರ್ ಲಕ್ಷ ಅಂತ ಹೇಳ್ತಾನ. ಈ ಏನ್ರಿ ಮೀಡಿಯಾದವ್ರು ಅದನ್ ದೊಡ್ಡ ಸುದ್ದಿ ಮಾಡ್ತಾರ. ಇವ ಸೆಲೆಬ್ರಿಟಿ ಹಿಂದ್ ಹಡಿಬಿಟ್ಟೆ ಆಗ್ಯಾನ. ಕರಿ ಬಂಪ್ಸ್ ಅಂಡ್ ಸನ್ಸ್ ವತಿಯಿಂದ ತಂದೆ ಮಗನ ಹತ್ತಿರ ಎರಡು ನೂರು ಜನ ಸೆಲ್ಫಿ ಹೊಡಿಸಿಕೊಂಡು ನಿಟ್ಟುಸಿರು ಬಿಟ್ಟ ಜನ.
ಅವ್ರಿಗೆ ಇಪ್ಪತ್ ಜನ ಸೆಲ್ಫಿ ಹೊಡ್ಸ್ಕೊಂಡ್ರು, ನಮ್ಮಿಬ್ಬರಿಗೆ ಇನ್ನೂರು ಜನ ಸೆಲ್ಫಿ ಹೊಡ್ಸ್ಕೊಂಡ್ರು, ನಮ್ಮಿಬ್ಬರಿಗೆ ಇನ್ನೂರು ಜನ ಸೆಲ್ಫಿ ಹೊಡ್ಸ್ಕೊಂಡ್ರು.
ಇವ ಮೊಬೈಲ್ನಾಗ ಫೋಟೋ ತಕೊಳ್ಳೋ ಸೆಲ್ಫಿ ಅಂತ ತಪ್ಪ ತಿಳ್ಕೊಬೇಡ್ರಿ. ಇವ ಹೊಡೆದಿರೋ ಸೆಲ್ಫಿ ಬ್ಯಾರೇನ ಐತಿ ನೋಡ್ರಿ.
इस प्रक्रिया को हस्तमैथुन, मास्टरबेशन या हमारी जनरेशन के स्लैंग में सेल्फी लेना कहते हैं।
ಭಾರಿ ಗಟ್ಟಿ ಬಿಡ್ರಪ್ಪ ನೀವು ಅಪ್ಪ ಮಗ. ಎರಡ್ನೂರು ಜನಕ್ಕೆ ಸೆಲ್ಫಿ ಹೊಡೆದಿರಂದ್ರ ಗ್ರೇಟ್. ಈ ಕರಿ ಬಂಪ್ಸ್ ನನ್ನ ಮಗ ಪೈಖಾನೆ ತೊಳಿತಾನ, ಅದನ್ನೂ ನ್ಯೂಸ್ ಮಾಡ್ತಾರ. ಇವ ಹೇತ್ರು ನ್ಯೂಸ್ ಮಾಡ್ತಾರ. ನನಗ್ ಒಂದು ತಿಳಿವಲ್ದ, ಈ ಮೀಡಿಯಾದವ್ರು ಅಷ್ಟೊಂದು ಫ್ರೀನಾ? ಸುದ್ದಿ ಮಾಧ್ಯಮ ಹೋಗಿ ಲದ್ದಿ ಮಾಧ್ಯಮ ಆಗ್ಬಿಟ್ಟವೆಲ್ಲ. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ತಮ್ಮನಿಂದ ಗಿಲ್ಲಿಗೆ ಬೆಳಗ್ಗೆ ತೊಂದರೆ.
ದಿನ ತೊಂಬತ್ತೊಂಬತ್ತು ಬೆಳಗ್ಗೆ ಒಂಬತ್ತು ಮೂವತ್ತು.
ಈ ಗಿಲ್ಲಿ ಜೊತೆ ಬುಲ್ಲಿನೂ ಎದ್ದಾನಲ್ಲಪ್ಪ, ಹೆಂಗ್ ಡ್ಯಾನ್ಸ್ ಮಾಡೋದು? ಹ್ಮ್.
ಹೌದು, ನಾನು ಡೇ ಒನ್ನಿಂದ ನೋಡಾಕತ್ತೀನಿ. ಬೆಳಗ್ಗೆ ಹಾಸಿಗೆಯಾಗಿದ್ದಾಗ ಪಟಕ್ ಅಂತ ಮ್ಯೂಸಿಕ್ ಹಾಕಿಬಿಡ್ತಾರ. ಹುಡುಗಿಯರ ಪಟ್ ಅಂತ ಎದ್ದು ಡ್ಯಾನ್ಸ್ ಮಾಡಕತ್ತಿ ಬಿಡ್ತಾರ. ಆದ್ರ ಹುಡುಗರು ಕಿಸದಾಗ ಕೈ ಇಟ್ಕೊಂಡು ಅಲ್ಲೊಬ್ರು ಇಲ್ಲೊಬ್ರು ಓಡಾಡ್ತಿರ್ತಾರ. ನಂಗೂ ಈಗ ಗೊತ್ತಾತ, ಬೆಳಿಗ್ಗೆ ಹುಡುಗರು ಒಬ್ರ ಎದ್ದಿರಂಗಿಲ್ಲ, ಅವ್ರ ಜೊತೆ ಅವ್ರ ತಮ್ಮನೂ ಎದ್ದಿರ್ತಾನಂತೆ. ಆಲ್ ರೈಟ್, ಪೈಕೋತವನ. ಎರಡು ಕೋಟಿಗೆ ಬೆಲೆ ಬಾಳುವ ಸತೀಶ್ ಕರಿಬಂಪ್ಸ್ ಹಡ್ಸ್ಕೋಬಾರ್ನ ಕೈಗಳು.
ಈ ಕೈ ಎರಡು ಸಿ ಆರ್ ವರ್ತ್ ಸರ್. ಇದು ಏನಿಲ್ಲ ಅಂದ್ರೂ ಮೂರು ಸಾವಿರ ಪಾಯ್ಖಾನಿ ಕ್ಲೀನ್ ಮಾಡಿದೆ.
ಥೂ, ಇವ ನವನ ಇವ ಏನ್ ಹೇಸಿಗೆ ಸುಳಿ ಮಗ ಅದಾನು ಮಾರಾಯ. ಮೂರ್ ಸಾವಿರ ಪೈಖಾನೆ ತೊಳೆದ ಕೈ ಎರಡು ಕೋಟಿ ವರ್ತಂತ. ಈ ಮಗ ಮತ್ತು ನೋಡಾಕ ಅಮೀರ್ ಖಾನ್ ಇದ್ದಂಗ ಅದಾನಂತ. ಆ ಅಮೀರ್ ಖಾನ್ ಮುಕುಳಿ ಇವನು ಮಖದಕ್ಕಿಂತ ಚಂದ ಇರ್ತೈತದ. ಅಮೀರ್ ಖಾನ್ ಅಂತ ಅಮೀರ್ ಖಾನ್. ಥೂ. ಬಾಯ್ ಫ್ರೆಂಡ್ ತಿಂಡಿ ಮುಗಿದ ಮೇಲೆ ಮತ್ತೆ ಕರಿಗಂಡನ ಜೊತೆ ಗ್ಯಾರಂಟಿ ಚಾನಲ್ ಅಲ್ಲಿ ಒಂದಾದ ಕರಿಮಂಜು ಬಿಳಿ ಲೀಲಾ.
ದಬ್ಕೊಂಡು ನನ್ನ ಹೆಂಡ್ತಿನ ಮನಸ್ಫೂರ್ತಿ ಹೋಯ್ತಾ ಇದೀನಿ ನನ್ನ ಮನೆಗೆ.
ಫ್ಲೇವರ್ನ
ನನ್ನ ಫ್ಲೇವರು ಯಾವ್ದಿದೆ?
ನಾನೊಂದು ಮಾತು ಹೇಳ್ಬೇಕು ಮ್ಯಾಮ್. ಯಾವ ಯಾವ ಗಂಡಸು ಹೆಂಡತಿ ಇಷ್ಟು ತಪ್ಪು ಮಾಡಿದ್ರು ಇಷ್ಟೆಲ್ಲ ಕ್ಷಮಿಸಿ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಆದ್ರೆ ನಾನು ತಪ್ಪು ಮಾಡಿದ್ರು ಕೂಡ ಅವರು ಕರ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ಒಂದು ಚಿರಋಣಿ ಮ್ಯಾಮ್.
ಅಳ್ಬೇಡ.
ಆದ್ರೂ ಎಷ್ಟೇ ಆಗ್ಲಿ ನನ್ನ ಹೆಂಡ್ತಿ ನನ್ನ ಹೆಂಡ್ತಿನೇ ಅಂತಾರಲ್ವಾ.
ಅಂತಾನ್ಪ ಅಂತಾನ. ಮೊದ್ಲ ಹೊರಗ ಮುಕುಳರ ತಂಡಿ, ಮೈ ತುಂಬ ತಿಂಡಿ ಅಂತದ್ರ ನಿನ್ನಂತ ಬಿಳಿ ರಂಡಿ ಸಿಕ್ಕ್ರೆ ಬಿಡ್ತಾನ ಅಂತಾನ. ಹೆಂಡ್ತಿನೋ ಅಂತಾನ, ಫ್ಲೇವರು ಅಂತಾನ, ಗಜಮಕ್ಸಿದ್ದಕ್ಕನ. ನಂಗ ಅವ್ರ ಮಕ್ಳನ್ನ ನೆನೆಸ್ಕೊಂಡು ಭಾಳ ಬೇಜಾರಾಕೇತಿ. ಈ ನ್ಯೂಸ್ದವ್ರು ಟಿ ಆರ್ ಪಿಗೋಸ್ಕರ ಅವ್ರನ್ನ ಫೇಮಸ್ ಮಾಡಿ ಕೈ ಬಿಟ್ಬಿಡ್ತಾರ. ಅವ್ರ ಮಕ್ಕಳು ಸ್ಕೂಲ್ನಾಗ ಎಷ್ಟೆಲ್ಲ ಅವಮಾನ ಅನುಭವಿಸ್ತಾರ. ಅವ್ರ ಫ್ರೆಂಡ್ಸ್ಗಳಿಗೆ ಮುಖ ಹೆಂಗ್ ತೋರಿಸ್ಬೇಕು, ಅದನ್ನೇನಾದ್ರೂ ಸ್ವಲ್ಪನಾದ್ರೂ ವಿಚಾರ ಮಾಡ್ತಾರ ಇವ್ರು ನ್ಯೂಸ್ದವ್ರು? ಮಾಡಲ್ಲ. ಟಿ ಆರ್ ಪಿ ಮುಂದೆ ಮಾನವೀಯತೆ ಸತ್ತು ಹೋಗಿಬಿಟ್ಟಿದೆ. ಇದೇ ತರ ಸುದ್ದಿಗಾಗಿ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎರಡು ರೂಪಾಯಿ ಕೊಡುವ ಮೂಲಕ ಇನ್ನೂ ಹೆಚ್ಚಿನ ಗುಣಮಟ್ಟದ ವಿಡಿಯೋಗಳನ್ನು ಮಾಡುವಲ್ಲಿ ಪಾತ್ರರಾಗಿರಿ. ಸದಾ ನಗು ನಗುತ್ತಾ ಇರಿ.
ಬರೀ ನಕ್ಕ ಸುಮ್ಮನಾಗ್ಬ್ಯಾಡ್ರಿ. ಸಿನಿವಿಂಗ್ಸ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಗಂಟಿ ಬಾರಿಸಿ, ಕಾಯಿ ಹೊಡೀರಿ. <laughs>